ಸ್ನೇಹಿತರೆ, ನಿಮಗೂ ಕೂಡ ಜನರ ಜೊತೆ ಮಾತಾಡೋಕೆ ನಾಚಿಕೆ, ಭಯ ಮತ್ತು ಕಾನ್ಫಿಡೆನ್ಸ್ ಕಡಿಮೆ ಇದ್ರೆ ಆಗ ಗೌತಮ್ ಬುದ್ಧರ ಕತೆ ನೀವು ಕೇಳಲೇಬೇಕು. ಇದು ನಿಜವಾಗ್ಲೂ ಬದಲಿಸೋ ಜೀವನ ಏನಿಟ್ಟಿದೆ. ಒಂದು, ಗೌತಮ್ ಬುದ್ಧ ಕಲಿಸೋ ಪಾಠಗಳು ಜೀವನಕ್ಕೆ ಒಂದು ಹೊಸ ದಾರಿಯಾಗಿದೆ. ನೀವು ಇದನ್ನು ಒಪ್ತೀರಾ ಅಂದ್ರೆ ಕಮೆಂಟ್ಸ್ನಲ್ಲಿ ಓಂ ನಮೋ ಬುದ್ಧ ಎಂದು ಮರೆಯಲು ಮರೆಯಬೇಡಿ. ಒಂದು ಸಮಯದ ಮಾತು, ನಗರದಲ್ಲಿ ಒಬ್ಬ ವ್ಯಾಪಾರಿ ಇರ್ತಿದ್ದ. ತನ್ನ ಮತ್ತು ತಮ್ಮ ಪರಿವಾರದ ಜೀವನವನ್ನು ಸಾಗಿಸೋದಕ್ಕೆ ಅವನು ಅಕ್ಕಿ ವ್ಯಾಪಾರ ಮಾಡ್ತಿದ್ದ. ಪರಿವಾರದಲ್ಲಿ ಪತ್ನಿ, ಇಬ್ಬರು ಗಂಡು ಮಕ್ಕಳಿದ್ರು. ಈ ವ್ಯಾಪಾರಿ ಮಕ್ಕಳ ಸ್ವಭಾವ ತುಂಬಾ ತುಂಬಾ ಬೇರೆ ಇತ್ತು. ಒಂದೆಡೆ ದೊಡ್ಡ ಮಗ ತುಂಬಾ ಸಂಕೋಚ ಪಡೋ ನಾಚಿಕೆ ಸ್ವಭಾವನಾಗಿದ್ದ. ಅಷ್ಟೇ ಅಲ್ಲದೆ ಬೇರೆಯವರ ಜೊತೆಗೆ ಮಾತಾಡೋಕೆ ನಾಚಿಕೆ ಆಗ್ತಿತ್ತು. ಆದರೆ ಅಲ್ಲೇ ಅವನ ಚಿಕ್ಕ ಮಗ ಬಹಿರ್ಮುಖಿ ಅಂದ್ರೆ ಎಕ್ಸ್ಟ್ರೋವರ್ಟ್ ಸ್ವಭಾವದ ವ್ಯಕ್ತಿಯಾಗಿದ್ದ. ಅವನು ಯಾರ ಹತ್ರನೂ ಮಾತಾಡಿದ್ರೂ ಸಂಕೋಚ ಅಥವಾ ನಾಚಿಕೆ ಪಡ್ತಿರ್ಲಿಲ್ಲ. ಜನ ಸಾಮಾನ್ಯವಾಗಿ ದೊಡ್ಡ ಮಗನ ಮುಗ್ಧ ಮತ್ತೆ ಮೂರ್ಖ ಅನ್ಕೊಂಡಿದ್ದು. ಅದಕ್ಕೆ ಜನ ಕೆಲವು ಸರಿ ಅವನ ಮುಗ್ಧತೆಯ ಲಾಭ ತಗೊಂಡಿದ್ರು. ಮತ್ತೆ ಅವನು ಹಿಂತಿರುಗಿ ಯಾರಿಗೂ ಏನು ಹೇಳ್ತಿರ್ಲಿಲ್ಲ. ವ್ಯಾಪಾರಿ ತನ್ನ ಮಗನ ಸ್ವಭಾವದ ಕಾರಣದಿಂದ ತುಂಬಾ ಬೇಜಾರಾಗ್ತಿದ್ದ. ಅಷ್ಟೇ ಅಲ್ಲ, ವ್ಯಾಪಾರಿ ಸಾಕಷ್ಟು ಸರಿ ತನ್ನ ಮಗನಿಗೆ ತುಂಬಾ ಹೊಡೆದು ಇರುತ್ತಾನೆ. ಆದರೆ ಇದರಿಂದ ಮಗನ ಸ್ವಭಾವ ಸುಧಾರಣೆ ಆಗುವುದಕ್ಕಿಂತ ಹೆಚ್ಚು ಇನ್ನೂ ಕೆಟ್ಟ ಬರುತ್ತೆ. ತನ್ನ ಬಾಲ್ಯದಿಂದಲೇ ದೊಡ್ಡ ಮಗ ತುಂಬಾ ತೊಂದರೆಯಲ್ಲಿ ಇದ್ದ. ಅವನ ಒಳಗೆ ಆತ್ಮವಿಶ್ವಾಸದ ಕೊರತೆ ಇತ್ತು. ಪರೀಕ್ಷೆಯಲ್ಲಿ ಅವನಿಗೆ ಬರ್ತಿದ್ದ ಉತ್ತರನು ಕೂಡ ತನ್ನ ಹೆದರಿಕೆಯ ಕಾರಣದಿಂದ ಅವನು ಬರೆಯೋದಕ್ಕೆ ಆಗ್ತಿರ್ಲಿಲ್ಲ. ಮತ್ತೆ ಇದೇ ಕಾರಣದಿಂದ ಅವನ ವಿದ್ಯಾಭ್ಯಾಸನೂ ಸರಿಯಾಗಿ ಆಗ್ಲಿಲ್ಲ. ದೊಡ್ಡ ಮಗ ಯಾವಾಗ ಯಾವ ವ್ಯವಸ್ಥೆಗೆ ಬಂದನೋ ಆಗ ವ್ಯಾಪಾರಿ ತನ್ನ ದೊಡ್ಡ ಮಗನಿಗೆ ತನ್ನ ವ್ಯಾಪಾರದಲ್ಲಿ ಕೈ ಜೋಡಿಸೋದಕ್ಕೆ ಹೇಳ್ತು. ಅವನಿಗೆ ಇಷ್ಟ ಇಲ್ಲದೆ ಇದ್ರೂ ತನ್ನ ತಂದೆಯ ಹೆದರಿಕೆ ಕಾರಣದಿಂದ ಅವನು ವ್ಯಾಪಾರ ಮಾಡೋದಕ್ಕೆ ತಯಾರಾದ. ಆದರೆ ಅವನು ಸಾಕಷ್ಟು ಸರಿ ಎಂತಹ ತಪ್ಪುಗಳನ್ನು ಮಾಡ್ತಿದ್ದ ಅಂದ್ರೆ ಅದರಿಂದ ವ್ಯಾಪಾರಿಗೂ ತುಂಬಾ ಬೇಜಾರಾಗ್ತಿತ್ತು. ಒಂದು ದಿನ ವ್ಯಾಪಾರಿ ಯಾವುದೇ ಕೆಲಸದಿಂದ ಸಿಟಿಗೆ ಹೋಗಿರ್ತಾನೆ. ಆ ಸಮಯದಲ್ಲಿ ಅವನ ಅಂಗಡಿಯಲ್ಲಿ ತನ್ನ ದೊಡ್ಡ ಮಗ ಕೂತಿದ್ದ. ಆಗಲೇ ಕೆಲವು ಜನ ಬಂದು ದೊಡ್ಡ ಮಗನಿಗೆ ಹೇಳ್ತಾರೆ, ನಮ್ಮನ್ನು ನಿಮ್ಮ ತಂದೆ ಕಳಿಸಿದ್ದಾರೆ. ಅವರ ಸಂದೇಶ ಏನಂದ್ರೆ, ಈ ಅಂಗಡಿಯಲ್ಲಿ ಎಷ್ಟೆಲ್ಲ ಅಕ್ಕಿ ಮೂಟೆ ಇದೆಯೋ ಅದನ್ನೆಲ್ಲ ಈಗ ನಮಗೆ ಕೊಡು, ನಿಮ್ಮ ಅಪ್ಪ ಹೇಳಿದ್ದಾರೆ. ಆ ಎಲ್ಲ ಅಕ್ಕಿ ಮೂಟೆಯನ್ನು ಸಿಟಿಗೆ ತಗೊಂಡು ಬರೋದಕ್ಕೆ ವ್ಯಾಪಾರಿಯ ಮಗ ಅವರಿಗೆ ಪ್ರಶ್ನೆ ಕೇಳುವ ಧೈರ್ಯ ಮಾಡುವಷ್ಟರಲ್ಲಿ ಆ ಇಬ್ಬರು ವ್ಯಕ್ತಿಗಳು ಒಳಗೆ ನುಗ್ಗಿದ್ರು. ಮತ್ತೆ ಅಂಗಡಿಯಲ್ಲಿ ಎಷ್ಟೆಲ್ಲ ಅಕ್ಕಿ ಮೂಟೆ ಇತ್ತೋ ಅದನ್ನೆಲ್ಲ ತಮ್ಮ ಗಾಡಿಗೆ ಹಾಕಿ ತಗೊಂಡು ಹೊರಟು ಹೋದ್ರು. ವ್ಯಾಪಾರಿಯ ಮಗ ಅವನನ್ನು ತಡೆಯೋದಕ್ಕೆ ಪ್ರಯತ್ನ ಮಾಡಿದ. ಆದರೆ ಅವನ ಸಂಕೋಚ ಮತ್ತೆ ನಾಚಿಕೆ ಕಾರಣದಿಂದ ಅವನು ಅವರಿಗೆ ಏನು ಹೇಳೋಕೆ ಆಗ್ಲಿಲ್ಲ. ಅವನು ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾನೆ, ಏನಾದ್ರೂ ನಾನು ಇವರಿಗೆ ಅಕ್ಕಿ ತಗೊಂಡು ಹೋಗ್ಬೇಡ ಅಂತ ತಡೆದ್ರೆ ಆಗ ಅಪ್ಪ ನನ್ನ ಮೇಲೆ ಕೋಪ ಮಾಡ್ಕೋತಾರೆ. ಕೆಲವು ಸಮಯದ ನಂತರ ಯಾವಾಗ ವ್ಯಾಪಾರ ಸಿಟಿಯಿಂದ ವ್ಯಾಪಾರ ಬಂದ್ನೋ ಆಗ ಖಾಲಿ ಅಂಗಡಿನ ನೋಡಿ ತನ್ನ ಮಗನಿಗೆ ಪ್ರಶ್ನೆ ಮಾಡಿದ, ಅಕ್ಕಿ ಮೂಟೆಗಳು ಎಲ್ಲಿ ಹೋಯ್ತು? ಈ ಅಂಗಡಿ ಇಷ್ಟೊಂದು ಖಾಲಿ ಖಾಲಿಯಾಗಿದೆ. ಆಗ ದೊಡ್ಡ ಮಗ ಕಡಿಮೆ ಸ್ವರದಿಂದ ಹೇಳ್ದ, ಅಪ್ಪ, ಕೆಲವು ಜನ ಅಂಗಡಿಗೆ ಬಂದು ನನಗೆ ಈ ರೀತಿ ಹೇಳಿದ್ರು, ನೀವೇ ಅಕ್ಕಿ ಮೂಟೆಗಳನ್ನು ಸಿಟಿಗೆ ತಗೊಂಡು ಬರೋದಕ್ಕೆ ಹೇಳಿದ್ದೀರಾ ಅಂತ. ಅದಕ್ಕೆ ಅವರು ಅಂಗಡಿಯಲ್ಲಿದ್ದ ಎಲ್ಲಾ ಮೂಟೆಗಳನ್ನು ತಗೊಂಡು ಹೊರಟು ಹೋದ್ರು. ವ್ಯಾಪಾರಿ ತನ್ನ ತಲೆ ಚಿಚ್ಕೊಂಡ. ಅವನು ತನ್ನ ಮಗನನ್ನು ಅಂಗಡಿಯಿಂದ ಹೊರಗೆ ತಳ್ಳಿ ಹೇಳ್ದ, ನೀನೊಬ್ಬ ಮೂರ್ಖ, ಯಾವತ್ತೂ ಬದಲಾಗಲ್ಲ, ನೀನ್ ಏನೋ ಮಾಡೋದಕ್ಕೆ ಆಗಲ್ಲ. ಜೀವನದಲ್ಲಿ ಅವರು ನಿನಗೆ ಟೋಪಿ ಹಾಕಿ ಎಲ್ಲಾ ಸಾಮಾನು ತಗೊಂಡು ಹೊರಟು ಹೋದ್ರು. ನಿನ್ನಿಂದ ನನಗೆ ತುಂಬಾ ದೊಡ್ಡ ನಷ್ಟ ಆಯ್ತು. ಇಲ್ಲಿಂದ ಎಲ್ಲಾದ್ರೂ ಹೊರಟು ಹೋಗು, ಮತ್ತೆ ವಾಪಸ್ ಮನೆಗೆ ಬರಬೇಡ. ಏನಾದ್ರೂ ನೀನು ಮತ್ತೆ ನನ್ನ ಕಣ್ಣಿಗೆ ಕಾಣಿಸಿದ್ರೆ ನಿನಗೊಂದು ಗತಿ ಕಾಣಿಸ್ತೀನಿ. ಮತ್ತೆ ಇದೇ ತರ ನಿಮಗೆ ಇನ್ನಷ್ಟು ವಿಡಿಯೋಗಳಿಗೆ ಕಾಯ್ತಾ ಇದ್ರೆ ನಿಮ್ದೊಂದು ಸಪೋರ್ಟ್ ಇರಲಿ. ಹಾಗೆ ಚಾನಲ್ ಅನ್ನು subscribe ಮೂಲಕ ನಿಮ್ಮ ನೋಟಿಫಿಕೇಶನ್ ಬಟನ್ ಮೂಲಕ ನಿಮಗೆ ನಮ್ಮ ವಿಡಿಯೋಸ್ಗಳು ಅಪ್ಡೇಟ್ ಆಗುತ್ತದೆ.